Hi friends, welcome to my channel. Friends, ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೂವರು ಕೂಡ ಹೊರಗಡೆ ಮಲಗಿರ್ತಾರೆ. ಸೂರ್ಯ, ರವಿ, ಮನೋಜ್ ಅವರವರ ಹೆಂಡತಿಯಂದ್ರೊಟ್ಟಿಗೆ ಅವರು ಗಲಾಟೆ ಮಾಡಿಕೊಂಡು ಹೊರಗಡೆ ಬಿದ್ದಿರ್ತಾರೆ. ಅಂದರೆ ಸೂರ್ಯ ಕುಡ್ಕೊಂಡು ಬಂದಿರ್ತಾನೆ, ಹಾಗಾಗಿ ಅವನ ಹೆಂಡತಿ ಹೊರಗಡೆ ಹಾಕಿರ್ತಾಳೆ. ಶ್ರುತಿ ರವಿ ಹತ್ರ ಏನೋ ಕೋಪ ಮಾಡಿಕೊಂಡಿರ್ತಾಳೆ. ಮನೋಜ್ ರೋಹಿಣಿ ಹತ್ರ ಆ ಮನೆ ಬಾಡಿಗೆ ವಿಷಯ ಕೇಳಿದಾಗ ಅವಳಿಗೆ ಸಿಟ್ಟು ಬಂದು ಮನೋಜ್ ಕೂಡ ಹೊರಗಡೆ ಬಂದು ಮಲಗಿರ್ತಾನೆ. ಆಗ ರವಿ ಕೇಳ್ತಾನೆ, ನೀವೇ ಇಬ್ಬರು ಯಾಕ್ರು ಈ ಥರ ಬಂದು ಮಲಗಿದ್ದೀರಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನಾನು ಕುಡ್ಕೊಂಡು ಬಂದಿದ್ದಕ್ಕೆ ನನ್ನ ಹೆಂಡತಿ ನನ್ನನ್ನು ಹೊರಗಡೆ ಹಾಕಿದ್ಲು ಅಂತ ಹೇಳಿ. ನೀನು ಕುಡ್ಕೊಂಡು ಬಂದಿದ್ದಕ್ಕೆ ಹೊರಗಡೆ ಹಾಕಿದ್ಲು, ಬಟ್ ನಾನು ಏನು ಮಾಡದೆ ನನ್ನನ್ನು ಹೊರಗಡೆ ಹಾಕಿದ್ದಾಳೆ. ನನ್ನ ಕೆಲಸದಿಂದ ಬಂದು ಸುಸ್ತಾಗಿದೆ, ಟಯರ್ಡ್ ಕೂಡ ಆಗಿತ್ತು, ಅಷ್ಟಕ್ಕೇ ಈ ಶ್ರುತಿ ಕೋಪ ಮಾಡಿಕೊಂಡು ನನ್ನನ್ನು ಹೊರಗಡೆ ಹಾಕಿಬಿಟ್ಲು ಅಂತ ಹೇಳ್ತಾನೆ. ಆಗ ಮನೋಜ್ ಇವನ ಹತ್ರ ಕೇಳ್ತಾನೆ, ರವಿ ಹತ್ರ, ಲೇ ಸುಮ್ಮನೆ ಇರೋ, ನೀನೇನೋ ತಪ್ಪು ಮಾಡಿರ್ತೀಯ, ಅದಕ್ಕೆ ಅವಳು ಹೊರಗಡೆ ಹಾಕಿದ್ಲು ಅಂತ ಹೇಳ್ತಾನೆ. ಆಗ ಇವನು ನಮ್ಮ ರವಿ ಏನಾಯ್ತಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾನೆ. ರವಿ ಹೇಳ್ತಾನೆ, ರೆಸ್ಟೋರೆಂಟಲ್ಲಿರುವಾಗ ಶ್ರುತಿ ನನಗೆ ಕಾಲ್ ಮಾಡಿದ್ಲು. ನಾನು ರೆಸ್ಟೋರೆಂಟಲ್ಲಿರುವಾಗ ಯಾವತ್ತೂ ಕಾಲ್ ರಿಸೀವ್ ಮಾಡೋದಿಲ್ಲ, ರಿಸೀವ್ ಮಾಡಿದರೆ ಮ್ಯಾನೇಜರ್ಗೆ ಕೋಪ ಬರುತ್ತೆ. ನಾನು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿ ಶ್ರುತಿಗೆ ಕೋಪ ಬಂದುಬಿಟ್ಟಿದೆ ಅಂತ ಹೇಳಿ ರವಿ ಮನೋಜ್ ಹತ್ರ ಹೇಳ್ತಾನೆ. ರವಿ ಹೇಳ್ತಾನೆ, ನಾನು ಯಾಕಾದರೂ ಮದುವೆ ಆಗಿಬಿಟ್ನೋ, ಬ್ಯಾಚುಲರ್ ಲೈಫ್ ತುಂಬ ಚೆನ್ನಾಗಿತ್ತು ಕಣೋ ಅಂತ ಹೇಳಿ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಕೊರಗಬಾರ್ದು ರವಿ, ಬ್ಯಾಚುಲರ್ ಆದವನಿಗೆ ಮದುವೆ ಆಗ್ಬೋದು, ಆದರೆ ಮದುವೆ ಆದವನು ಮತ್ತೆ ಬ್ಯಾಚುಲರ್ ಆಗಲಿಕ್ಕೆ ಆಗುತ್ತಾ ಅಂತ ಹೇಳ್ತಾನೆ. ಇದ್ಕಿದ್ ಅವರೇ ಕಾಳು ಇಷ್ಟೇ ನಮ್ಮ ಬಾಳು ಅಂತೇಳಿ ಸೈಲೆಂಟಾಗಿ ಮಲಕ್ಕೋಬೇಕು ಅಂತ ಹೇಳಿ ಸೂರ್ಯ ಹೇಳಿ ಮಲಗ್ತಾನೆ. ಅಷ್ಟೊತ್ತಿಗೆ ರವಿ ಕೂಡ ಮಲಗಲಿಕ್ಕೆ ಹೋಗ್ತಾನೆ. ಆಗ ಈ ಮನೋಜ ಏನೋ ಯೋಚನೆ ಮಾಡಿ ಲೇ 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 ಅಂತ ಅವರನ್ನು ಕರೀತಾನೆ. ಆಗ ಈ ಪೆಂಗ್ಯ ಮನೋಜ್ಗೆ ಒಂದು ಐಡಿಯಾ ಉಳಿಯುತ್ತೆ. ಲೇ ಲೇ, ನಾವು ಡೈವರ್ಸ್ ಕೊಟ್ಟರೆ ಮತ್ತೆ ಬ್ಯಾಚುಲರ್ ಆಗ್ಬೋದು ಕಣೋ ಅಂತ ಹೇಳ್ತಾನೆ. ಆಗ ಎಲ್ಲರೂ ಮತ್ತೆ ಎದ್ದು ಕೂತ್ಕೊಳ್ತಾರೆ. ರವಿ ಸೂರ್ಯ ಎದ್ದು ಕೂತ್ಕೊಂಡು ನಂತರ ಸೂ ರವಿ ಮಲಗ್ತಾನೆ. ಸೂರ್ಯ ಕಣ್ಣನ್ನು ಪಿಲಿ ಪಿಲಿ ಮಾಡ್ತಾ ನೋಡ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಲೋ ರವಿ, ಈ ಪೆಂಗ್ಯನ ಮಾತು ಕೇಳಿ ಹಂಗೆಲ್ಲ ಮಾಡಿಬಿಟ್ಟಿಯ ನೀನು, ಇತ್ತಂ ಅದಂ ಪೋಚಿ ಅತ್ತಂ ಇದಂ ಪೋಚಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ, ಪ್ರೇತಾತ್ಮದ ಥರ ಆಗಿ ಆಗಿಬಿಡ್ತದೆ ಕಣೋ ಅಂತ ಹೇಳಿ. ಆಗ ರವಿ ಮಧ್ಯೆ ಮಾತಾಡಿ, ನನಗೊಂದು ಅರ್ಥ ಆಗ್ತಿಲ್ಲ ಕಣೋ, ಈ ಹುಡುಗಿಯರು ಹುಟ್ಟಿದಾಗ ಚೆನ್ನಾಗಿರ್ತಾರೆ, ಲವ್ ಮಾಡಿದಾಗ ಚೆನ್ನಾಗಿರ್ತಾರೆ, ಆದರೆ ಮದುವೆ ಆದಮೇಲೆ ಈ ಲೇಡೀಸ್ ವರ್ಡನ್ನು ಆಡ್ತಾರಲ್ಲ ಆ ಥರ ಆಡ್ಬಿಡ್ತಾರೆ ಕಣೋ ಅಂತ ಹೇಳಿ ಹೇಳ್ತಾನೆ ರವಿ. ರವಿ ಅಷ್ಟು ಹೇಳಿದಾಗ ಸೂರ್ಯ ನಗುತ್ತಾ, ಈ ವಿಷಯದಲ್ಲಿ ಆ ಪರಮಾತ್ಮ ನಮ್ಮ ಕಡೆ ಇಲ್ಲಪ್ಪ ಅಂತ ಹೇಳ್ತಾನೆ. ನಮಗೆ ನಾವೇ ಸಾಂತ್ವನ ಮಾಡ್ಕೊಳ್ಬೇಕಂತ ಹೇಳಿ ಸೂರ್ಯ ಹೇಳ್ತಾ ಇದ್ದಾಗೆ ಒಂದು ಹಾಡನ್ನು ಪ್ರಾರಂಭಿಸ್ತಾನೆ. ಆಗ ಮನೋಜ್ ಸೂರ್ಯನ ಗಲ್ಲವನ್ನು ಮುಟ್ಟಿ, ಲೇ ಸೂರ್ಯ, ಒಳ್ಳೆ ಬ್ರ್ಯಾಂಡೇ ಕುಡ್ಕೊಂಡು ಬಂದಿದ್ಯಾ ಕಣೋ, ಹಾಗೆ ಇವಾಗ ಕರೆಕ್ಟಾಗಿ ಮಾತಾಡ್ತಾ ಇದ್ದೀಯಾ ಅಂತ ಹೇಳಿ ಹೇಳ್ತಾನೆ.
ಆಗ ಮನೋಜ್ ಹೇಳ್ತಾನೆ, ನಾವು ಹೆಂಡ್ತಿ ಅಂತ ಪ್ರಮೋಷನ್ ಕೊಟ್ಟ ಮೇಲೆ ಕಣೋ ಅವ್ರು ಹಿಂಗೆಲ್ಲ ಆಡ್ತಾ ಇರೋದು, ಒಂದು ನಿಮಿಷ ಅಂತ ಹೇಳಿ ಮೊಬೈಲನ್ನು ತೆಗೆದು ರೋಹಿಣಿಗೆ ಕಾಲ್ ಮಾಡ್ತಾನೆ. ರೋಹಿಣಿ ಹತ್ರ ಫೋನಲ್ಲಿ ಮನೋಜ್ ಮಾತಾಡ್ತಾ ಇದ್ದಾನೆ. ಏನಂದರೆ, ನಾನು ನಿನ್ನನ್ನು, ದೇವರು ನಿನ್ನನ್ನು ಹೆಣ್ಣಾಗಿ ಹುಟ್ಟಿಸಿದ್ದು, ನಾನು ನಿನಗೆ ಹೆಂಡತಿಯಾಗಿ ಪ್ರಮೋಷನ್ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಆ ರೋಹಿಣಿ ಕಾಲ್ ರಿಸೀವ್ ಮಾಡಿ, ಓ ಇದನ್ನೆಲ್ಲ ಸೂರ್ಯ ಹೇಳಿದ್ದ ಅಂತ ಹೇಳ್ತಾಳೆ. ಆಗ ಮನೋಜ್ ರೋಹಿಣಿ ಹತ್ರ ಕೇಳ್ತಾನೆ, ನಿಂಗೆ ಹೆಂಗೆ ಗೊತ್ತು ಅಂತ ಹೇಳಿ. ಆಗ ರೋಹಿಣಿ ಹೇಳ್ತಾಳೆ, ಇಂಥ ಡೈಲಾಗೆಲ್ಲ ಅವರೇ ಹೇಳೋದು ಅದಕ್ಕೆ ಅಂತ ಹೇಳಿ. ಇಡ್ರಿ ಫೋನ್ ಅಂತೇಳಿ ರೋಹಿಣಿ ಮನೋಜ್ ಫೋನನ್ನು ಕಟ್ ಮಾಡ್ತಾಳೆ. ಆಗ ಸೂರ್ಯ ರವಿ ಹತ್ರ ಹೇಳ್ತಾನೆ, ಅಲ್ಲಿ ಏನಾಯ್ತು ಅಂತ ಗೊತ್ತಾ ನಿನಗೆ ಅಂತ ಹೇಳಿ. ಅದಕ್ಕೆ ಏನಾಯಿತು ಅಂತ ಕೇಳ್ತಾನೆ ರವಿ. ನಾನು ಹೇಳ ಏನಾಯಿತು ಅಂತ ಹೇಳಿ ಸೂರ್ಯ ಮತ್ತೆ ಹೇಳ್ತಾನೆ, ಏನಾಯಿತು ಹೇಳು ಅಂತ ಹೇಳು ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಹೇಳಿದ ಮಾತನ್ನೇ ಇವನು ಪೌಡ್ರ್ ಹತ್ರ ಹೇಳಿದಾನೆ. ಅದಕ್ಕೆ ಆ ಪೌಡ್ರಮ್ಮ ಸೂರ್ಯ ಹೇಳಿದ ಮಾತನ್ನೇ ನನ್ನ ಹತ್ರ ಹೇಳ್ತಾ ಇದ್ದೀಯಾ, ಅಮ್ಕೊಂಡು ಫೋನ್ ಇಡು ಅಂತ ಹೇಳಿದಾಳೆ ಅಂತ ಹೇಳಿ ಸೂರ್ಯ ರವಿ ಹತ್ರ ಹೇಳ್ತಾನೆ. ರವಿ ಮತ್ತು ಸೂರ್ಯ ಇಬ್ಬರು ನಗಾಡಿಕೊಂಡು ಮನೋಜ್ಗೆ ಕಿಂಡಲ್ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮಲ್ಕೊಳ್ರಪ್ಪ ಮಲ್ಕೊಳ್ಳಿ, ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ ಹೇಳಿ ಒಂದು ಹಾಡನ್ನು ಸ್ಟಾರ್ಟ್ ಮಾಡ್ತಾನೆ. ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು, ಆ ಹಾಡನ್ನು ಹೇಳಿ ಮಲಗ್ತಾನೆ ಸೂರ್ಯ. ಬೆಳಿಗ್ಗೆ ಆಗ್ತದೆ. ಆನಂತರ ಎಲ್ಲರೂ ತಿಂಡಿಗೆ ಬರ್ತಾರೆ, ಡೈನಿಂಗ್ ಟೇಬಲ್ನ ಪಕ್ಕ ಬರ್ತಾರೆ. ಮೀನಾ ತಿಂಡಿಯನ್ನೆಲ್ಲ ತಂದು ಟೇಬಲ್ ಹತ್ರ ಜೋಡಿಸ್ಲಿಕ್ಕೆ ಅಂತ ಬರುವಾಗ ಸೂರ್ಯ ಎದುರು ಬರ್ತಾನೆ. ಮೀನಾ ಅವಳನ್ನು ಅವನನ್ನು ನೋಡಿ ಸಹ ನೋಡದಾಗೆ ಮಾಡ್ತಾಳೆ. ಅದನ್ನೆಲ್ಲ ರಂಗನಾಥ್ ಅವರು ನೋಡ್ತಾ ಇರ್ತಾರೆ. ಒಳಗಿಂದ ರೋಹಿಣಿ ಬರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ರೋಹಿಣಿ ಬಾ ಅಮ್ಮ ತಿಂಡಿ ತಿನ್ನು ಅಂತ ಹೇಳಿ. ಆಗ ರೋಹಿಣಿ ಹೇಳ್ತಾಳೆ, ಅರ್ಜೆಂಟಾಗಿ ನನಗೆ ಮೇಲ್ ಕಳಿಸ್ಲಿಕ್ಕೆ ಉಂಟಂತೆ, ಆಮೇಲೆ ಮಾಡ್ತೇನೆ ಅಂತ ಹೇಳಿ ಸೀದಾ ಒಳಗಡೆ ಹೋಗ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಕೂಡ ಬರ್ತಾಳೆ. ಮೀನಾರವರೇ, ನನಗೆ ತುಂಬ ಹಸಿವಾಗ್ತಾ ಇದೆ, ತಿಂಡಿ ರೆಡಿನಾ ಅಂತ ಹೇಳಿ. ಆಗ ರವಿ ಶ್ರುತಿಯನ್ನು ನೋಡ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಶ್ರುತಿ ತಿಂಡಿ ರೆಡಿಯಾಗಿದೆ ಬಾ, ಬಿಸಿ ಬಿಸಿಯಾಗಿರುವಾಗಲೇ ತಿನ್ಕೊಂಡು ಹೋಗು ಅಂತೇಳಿ. ಆಗ ಶ್ರುತಿ ಹೇಳ್ತಾಳೆ, ಬೇಡ ಅತ್ತೆ, ನಾನು ಹೋಗುವಾಗ ಹೋಟೆಲಲ್ಲಿ ತಿಂದ್ಕೊಂಡು ಹೋಗ್ತೇನೆ ಅಂತ ಹೇಳಿ. ಬಾಯ್ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ರವಿ ಕೋಪದಿಂದ ಅವಳನ್ನೇ ಗುರಾಯಿಸ್ತಾ ಇರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನಾಯ್ತು ಇವರಿಬ್ಬರಿಗೂ, ಅವಳು ನೋಡಿದರೆ ಏನೋ ಕಳಿಸ್ಬೇಕಂತೇಳಿ ಒಳಗಡೆ ಹೋದ್ಲು, ಈಗ ಇವಳು ಸ್ಟುಡಿಯೋದಲ್ಲಿ ತಿಂದ್ಕೊಳ್ತೇನೆ ಅಂತ ಹೇಳಿದ್ಲು. ಮೀನಾ ಅತ್ತೆ ಮತ್ತು ಮಾವನಿಗೆ ಟಿಫಿನ್ ಹಾಕ್ತಾ ಇರ್ತಾಳೆ, ತಿಂಡಿ ಹಾಕ್ತಾ ಇರ್ತಾಳೆ. ಆಗ ಸೂರ್ಯ ಬಟ್ಟಲ್ ಅವನ ತಟ್ಟೆಯನ್ನು ಮುಂದೆ ಮಾಡ್ತಾನೆ. ಆಗ ಮೀನಾ ಕೋಪದಿಂದ ಅಲ್ಲಿಂದ ಹೋಗ್ತಾಳೆ. ಆ ತಟ್ಟೆಗೆ ಅವಳು ಹಾಕಿ ಕೊಡುವುದಿಲ್ಲ. ಆಗ ರಂಗನಾಥ್ ಅವರು ಕೇಳ್ತಾ, ಮೀನಾ ಹೋದ ನಂತರ ಕೇಳ್ತಾರೆ, ಚಟ್ನಿ ಇದೆಯಾ ನೋಡು ಅಂತ ಹೇಳಿ. ಆಗ ಆಗ ಶಾಂತಿ ತಟ್ಟೆಯನ್ನು ಓಪನ್ ಮಾಡಿ ಚಟ್ನಿ ಇದ್ದದನ್ನು ನೋಡ್ತಾಳೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಏನ್ರು ಮೂವರು ಕೂಡ ಜಗಳಾಡ್ಬಿಟ್ಟಿದ್ದೀರಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಸ್ಮಾಲ್ ಕರೆಕ್ಷನ್ನು. ಆಗ ಮನೋಜ್ ಮತ್ತು ರವಿ ಹೇಳ್ತಾರೆ, ನಾವೇನು ಜಗಳ ಮಾಡ್ಕೊಂಡಿಲ್ಲಪ್ಪೋ, ಅವರೇ ನಮ್ಮ ಹತ್ರ ಜಗಳ ಮಾಡ್ಕೊಂಡಿರೋದಂತ ಹೇಳಿ. ಆಗ ಶಾಂತಿ ಕೇಳ್ತಾಳೆ, ನಿಜವಾಗ್ಲೂ ಜಗಳ ಮಾಡ್ಕೊಂಡಿದ್ದೀರೋ ಅಂತ ಹೇಳಿ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಅದು ಯಾಕೋ ಜಗಳ ಆಡ್ತಾರೋ ಈ ಧೂರ್ತ ಪತ್ನಿಯರು ಅಂತ ಹೇಳಿ ಸೂರ್ಯ ಹೇಳ್ತಾನೆ.
ಎರವ್ಕೊಂಡು ಕೆಮ್ಮಣ್ಣು ತುಂಬಿಕೊಳ್ಬೇಕು ಅನ್ ಅವರ ಬಾಯಿಗಷ್ಟು ಅಂತೇಳಿ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಈ ಕಿಚನಲ್ಲಿ ಪಾತ್ರೆ ಬೀಳುವಂಥ ಸೌಂಡ್ ಕೇಳ್ತದೆ. ಆಗ ಶಾಂತಿ ಹೇಳ್ತಾಳೆ, ಲೇ ಅದೆಲ್ಲ ನನ್ನ ಮನೆ ಪಾತ್ರೆ ಪಾತ್ರೆ ಕಣೆ ಅಂತ ಹೇಳಿ ಮೀನನಿಗೆ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಕೈ ಜಾರ್ ಬಿತ್ತು ಅತ್ತೆ ಅಂತ ಹೇಳಿ. ಆಗ ಸೂರ್ಯ ಮಾತಾಡಿ, ಏನು ಜಾರಿಲ್ಲ, ಪಾತ್ರೆನ ಒದ್ದಂಗಿತ್ತು ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಸೂರ್ಯ ಮಧ್ಯೆ ಮಾತಾಡಿ ರಂಗನಾಥ್ ಅವರ ಹತ್ರ ಹೇಳ್ತಾ, ಅಪ್ಪೋ ಇದು ಯಾವ ದೆವ್ವ, ನಾನಿನ್ನ ಬಿಡಲಾರೆ ದೆವ್ವನ, ಕುಶ್ ದೆವ್ವನ, ಅಥವಾ ಆತ್ಮಬಂಧನದ ದೆವ್ವನ, ಅಥವಾ ನಾಗವಲ್ಲಿ ಅಂತ ಹೇಳಿ ನನಗೆ ಕಂಡುಹಿಡಿಬೇಕು ಅಂತ ಹೇಳ್ತಾನೆ. ಲಚ್ಚನ್ ದೇವನಲ್ಲಿ ಮಠ ಮಂತ್ರ ಮಾಡಿಸೋರು ಉಗ್ರ ಇದ್ದಾರಲ್ಲ, ಅವ್ರನ್ನ ಕರೆಸ್ಬಿಟ್ಟು ಹೇಳ್ತೇನೆ ಅಂತ ಹೇಳ್ ಹೇಳ್ತಾನೆ ಸೂರ್ಯ. ಅಷ್ಟೊತ್ತಿಗೆ ಮತ್ತೆ ಪಾತ್ರೆ ಬೀಳೋ ಸೌಂಡ್ ಕೇಳ್ತದೆ. ಮತ್ತೆ ಶಾಂತಿ ಮಧ್ಯೆ ಮಾತಾಡಿ, ಲೇ ಪಾತ್ರೆ ಎಲ್ಲ ನಂದು ಕಣೆ, ನಮ್ಮ ಅಮ್ಮನ ಮನೆಯಿಂದ ತಂದಿರೋದು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೌದೌದು ಅಂತ ಹೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ಹೌದೌದು, ಈ ಮನೆಗೆ ಬಂದಮೇಲೆ ಹೊಸ ಪಾತ್ರೆಗಳೇ ತೆಗೆದುಕೊಂಡಿಲ್ಲ, ಎಲ್ಲ ಇವಳ ಅಮ್ಮನ ಮನೆಯಿಂದಲೇ ತಂದಿರುವಂಥದ್ದು. ತಿನ್ನೆ ಸುಮ್ಮನೆ, ಅನ್ನ ತಿನ್ನೋ ಬಾಯಲ್ಲಿ ಎಂತೆಂಥ ಪದಗಳು ಆಡ್ತೀಯ ಕಣೆ ಅಂತ ಹೇಳಿ ಶಾಂತಿಗೆ ರಂಗನಾಥ್ ಅವರು ಬೈತಾರೆ. ಆಗ ರಂಗನಾಥ್ ಅವರು ರವಿ ಹತ್ರ ಕೇಳ್ತಾರೆ, ಲೋ ರವಿ ನಿಂದೇನು ಅಂತೇಳಿ. ಆಗ ರವಿ ಹೇಳ್ತಾನೆ, ಅಪ್ಪ ಶ್ರುತಿ ಕೂಡ ಇವಾಗ ಓವರ್ ಆ್ಯಕ್ಟಿಂಗ್ ಥರ ಮಾತಾಡ್ತಾಳಪ್ಪ ಅಂತ ಹೇಳ್ತಾನೆ. ಏನು ರೆಸ್ಟೋರೆಂಟಲ್ಲಿ ನನಗೆ ಫೋನ್ ತೆಗಿಲಿಕ್ಕೆ ಆಗಲಿಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾಳೆ ಅಪ್ಪ ಅಂತ ಹೇಳ್ತಾನೆ ರವಿ ತಂದೆ ಹತ್ರ. ಮೀನಾ ಮತ್ತೆ ಒಳಗಿಂದ ಬಂದು ಅತ್ತೆ ಮತ್ತು ಮಾವನಿಗೆ ಮತ್ತೊಮ್ಮೆ ರೈಸ್ ಬಾತನ್ನು ಹಾಕ್ತಾಳೆ. ಸಾಕು ಅಂತ ಹೇಳ್ತಾರೆ, ಆದರೂ ಕೂಡ ಮತ್ತೆ ಕೂಡ ಹಾಕ್ತಾ ಇರ್ತಾಳೆ. ಅನಂತರ ಶಾಂತಿ ಹೇಳ್ತಾಳೆ, ಸಾಕು ಇಷ್ಟೆಲ್ಲ ಹಾಕಿದ್ದಾಳೆ, ಚಟ್ನಿ ಹಾಕೋದು ಬೇಡವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ತಿನ್ನಿ, ಯಾವಾಗಲೂ ಹಸಿವು ಹಸಿವು ಅಂತ ಒದ್ಕೊ ಒದ್ದಾಡ್ತಿರ್ತಿಲ್ಲ, ತಿನ್ನು ಅಂತ ಹೇಳ್ತಾರೆ. ಚಟ್ನಿಯನ್ನು ನೀನೇ ಹಾಕು ಅಂತ ಕೂಡ ಹೇಳ್ತಾರೆ. ನಿನ್ನ ನಾಲ್ಗೆನೇ ಚಟ್ನಿ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲಿ ಯಾರಿಗೂ ಯಾರು ಬಡಿಸೋದಿಲ್ಲ, ನಮಗೆ ನಾವೇ ಬಡಿಸ್ಕೊಳ್ಬೇಕು, ಬಡಿಸ್ಕೊಳ್ಳಿ ಬಡಿಸ್ಕೊಳ್ಳಿ ಅಂತ ಹೇಳಿ ಬಡಿಸ್ ಅವರವರಿಗೆ ಅವರವರೇ ಬಡಿಸ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮನೋಜ ಚಟ್ನಿನ ಅನ್ನಕ್ಕೆ ಹಾಕ್ಕೊಳ್ತೀಯಾ ಅಥವಾ ಅನ್ನಕ್ಕೆ ಚಟ್ನಿ ಹಾಕ್ಕೊಳ್ತೀಯಾ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, ಲೋ ಸುಮ್ಮನೆ ತಿನ್ನು, ತಿನ್ನಲಿಕ್ಕೂ ಕೂಡ ಬಿಡಲ್ಲ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಈ ಪಾತ್ರೆಗೆ ಹಾಕಿ ಕಲಿಸ್ಕೊ ತಿನ್ನು ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಲೋ ನಾನು ತಿನ್ಲೋ ಬೇಡವಾ ಅಂತ ಕೇಳ್ತಾನೆ. ಎದ್ದೋಗ್ಬಿಡ್ಲಾ ಅಂತ ಕೇಳ್ತಾನೆ ಮನೋಜ್. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ತಿನ್ನಪ್ಪ ತಿನ್ನು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ತಿನ್ನು, ಸರಿಯಾಗಿ ಹಾಕ್ಕೊಂಡು ತಿನ್ನು, ಮಧ್ಯಾಹ್ನ ಇವಳ ಕೋಪಕ್ಕೆ ಮಧ್ಯಾಹ್ನ ಅಡುಗೆ ಮಾಡ್ತಾಳೆ ಇಲ್ವೋ ಗೊತ್ತಿಲ್ಲ. ಅಷ್ಟು ಹೇಳಿದಾಗ ಮನೋಜ್ ಎಲ್ಲವನ್ನು ಗಬ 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 ತಿಂದು ಹಾಕ್ತಾನೆ. ಆಗ ಮನೋಜ್ ಹೇಳ್ತಾನೆ, ಅಪ್ಪ ಈ ನಡುವೆ ರೋಹಿಣಿ ಏನು ಮಾಡ್ತಾಳೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಆಗ ಮ ರಂಗನಾಥ್ ಅವರು ಹೇಳ್ತಾರೆ, ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ಯಾ ಇಟ್ಕೊಂಡಿದ್ದಾಳಲ್ವೋ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅದು ಏನಾಯ್ತಂದರೆ, ಆವಾಗ ರಂಗನಾಥ್ ಅವರು ಹೇಳ್ತಾರೆ, ನಿಲ್ಲಿಸು ನಿಲ್ಲಿಸು ಅಂತ ಹೇಳಿ, ನಾನಿಲ್ಲಿ ತಿಂಡಿ ತಿನ್ನಲಿಕ್ಕೆ ಬಂದಿದ್ದೇನೆ, ನಿಮ್ಮ ಸಂಸಾರದ ತಾಪತ್ರಯ ಎಲ್ಲ ನಾನು ಯಾಕೆ ಕೇಳಬೇಕಪ್ಪ, ತಿನ್ನಿ ತಿನ್ನಿ ಅಂತ ಹೇಳ್ತಾನೆ. ಆಗ ಮನೋಜ್ ಶಾಂತಿ ಹತ್ರ ಹೇಳ್ತಾರೆ, ಅಮ್ಮ ಏನಿದು, ಅಪ್ಪ ಯಾವಾಗಲೂ ನಾವೆಲ್ಲ ಒಂದೇ ಕುಟುಂಬ ಅಂತ ಹೇಳ್ತಾ ಇರ್ತಾರೆ, ಈಗ ಜಗಳ ಆಗ್ತಿದ್ದಾಗೆ ಬೇರೆ ಬೇರೆ ಸಂಸಾರ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಹೇಳ್ತಾನೆ ಮನೋಜ್ ಶಾಂತಿ ಹತ್ರ. ಆಗ ರಂಗನಾಥ್ ಅವರು ಮಧ್ಯೆ ಮಾತಾಡಿ ಅದು ಹಾಗೆ ಅಂತ ಹೇಳ್ತಾರೆ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಅಪ್ಪ ಏನು ಸಮಸ್ಯೆ ಅಂತ ಕೇಳಪ್ಪ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಿಮ್ಮ ಸಂಸಾರದಲ್ಲಿರುವ ಗಲಾಟೆಯನ್ನು ನೀವೇ ಸರಿ ಮಾಡ್ಕೊಳ್ರ ಸರಿ ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿ ರಂಗನಾಥ್ ಅವರು ಅವರಿಗೆ ಹೇಳ್ತಾರೆ. ಗಂಡಂದಿರು ಕಣಪ್ಪ ನೀವು, ಕೇಳಿರುವ ಹಾಡು ಹೆಂಡತಿ ಇಬ್ಬರು ಮನೆಯೊಳಗಿದ್ದರೆ. ಆಗ ಶಾಂತಿಗೆ ಕೋಪ ಬರುತ್ತೆ, ಏನ್ರಿ ನೀವು ಆ ಥರ ಎಲ್ಲ ಹೇಳೋದು ಅಂತ ಹೇಳ್ತಾಳೆ. ಆಗ ಶಾಂತಿ ಸಿಟ್ಟು ಮಾಡಿಕೊಂಡು, ಅಪ್ಪಣ್ಣ ಬಂದ್ಬಿಡಿ, ಅದು ಇಬ್ಬರಲ್ಲ ಒಬ್ಬರು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಪರವಾಗಿಲ್ಲ ಕಣೆ, ಎಚ್ಚರವಾಗಿದ್ದೀಯಾ ಅಂತ ಹೇಳಿ ನಿನ್ನನ್ನು ಟೆಸ್ಟ್ ಮಾಡಿದೆ ಅಂತ ಹೇಳ್ತಾರೆ. ಮತ್ತೆ ಆ ಪದ್ಯವನ್ನು ಸರಿಯಾಗಿ ಹೇಳ್ತಾರೆ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದಿ ಕೋಟಿ ರೂಪಾಯಿ ಅಂತ ಹೇಳಿ. ಹಾಡಿ ಕುಣಿದು ಕುಪ್ಪಳಿಸಿ ಅದೇನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಸಂಸಾರದ ವಿಷಯ ನೀವೇ ಸರಿ ಮಾಡ್ಕೊಳ್ಬೇಕಂತ ಹೇಳಿ ರಂಗನಾಥ್ ಅವರು ಅವರಿಗೆ ಹೇಳ್ತಾರೆ. ವಚನ ಕಾವ್ಯ ಓದುವ ವಯಸ್ಸಿನಲ್ಲಿ ಡುಯೆಟ್ ಹಾಡಲಿಕ್ಕೆ ಹಾಡಿಸ್ತೀರ ನನ್ನ ಕೈಯಲ್ಲಿ ಸುಮ್ಮನೆ ಅಂತೇಳಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಮಾತಾಡಿ, ಅಲ್ಲ ರೀ ಜಗಳ ಯಾಕೆ ಮಾಡ್ಕೊಂಡಿದ್ದೀರಾ ಅಂತ ಕೇಳಲ್ವ ನೀವು? ಆಗ ರಂಗನಾಥ್ ಅವರು ಹೇಳ್ತಾರೆ, ಇಲ್ಲ ನಾನು ಕೇಳಲ್ಲ ಅಂತ ಹೇಳ್ತಾರೆ. ನಾನು ಏನು ಕೇಳಲ್ಲ, ನೀನು ಏನು ಕೇಳಬಾರ್ದು, ಸುಮ್ಮನಿರು ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ. ಅವರು ಮಾಡಿರೋದನ್ನು ಅವರೇ ಸರಿ ಮಾಡ್ಕೊಳ್ಳಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ರಂಗನಾಥ್ ಅವರೆಲ್ಲ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಅನ್ನದಾತ ಸುಖೀಭವ ಅಂತ ಹೇಳಿ ಅಲ್ಲಿಂದ ಎದ್ದು ಕೈ ತೊಳಿಲಿಕ್ಕೆ ಹೋಗ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅಲ್ಲ ಏನಿದು ಇವರು ಹೀಗೆ ಹೇಳಿ ಹೋಗ್ತಾರೆ, ಎಂತಪ್ಪ ಇವರು ಅಂತ ಹೇಳಿ ಹೇಳ್ತಾನೆ. ಆಗ ಮಧ್ಯೆ ಸೂರ್ಯ ಮಾತಾಡಿ, ಇಪ್ಪತ್ತೇಳು ಲಕ್ಷನ ಒಬ್ಬರ ಹತ್ರ ಎತ್ಕೊಂಡು ಓಡೋದೆಲ್ಲ ಅದೇ ಅಪ್ಪ ಅಂತ ಹೇಳ್ತಾನೆ ಸೂರ್ಯ. ಅಮ್ಮ ನೀನಾದರೂ ಕೇಳಮ್ಮ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ಶಾಂತಿ ಬಾಯಲ್ಲಿ ಅನ್ನವನ್ನು ತುರುಕಿಸಿಕೊಂಡು ಮಾತಾಡ್ತಾ ಇರ್ತಾಳೆ. ಆ ಅದು ಹೇಳುವಾಗ ಮನೋಜ್ಗೆ ಏನೂ ಅರ್ಥ ಆಗೋದಿಲ್ಲ. ಅಮ್ಮ ಅನ್ನವನ್ನು ನುಂಗಿಬಿಟ್ಟು ಹೇಳಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾಕೆ ನನ್ನ ಗಂಡ ನನ್ನ ಜೊತೆ ಜಗಳಾಡಿ ನಿನ್ನ ಜೊತೆ ಮಲಗ್ಕೋಬೇಕಂತನಾ ಅಂತ ಹೇಳಿ ಹೇಳ್ತಾ ಹೇಳ್ತಾಳೆ ಶಾಂತಿ ಮನೋಜ್ಗೆ. ಏನು ಬೇಕಾಗಿಲ್ಲ ತಿನ್ನು ಅಂತ ಹೇಳಿ ಶಾಂತಿ ಮನೋಜ್ಗೆ ಹೇಳ್ತಾಳೆ. ಮೀನಾ ಕಿಚನೆಲ್ಲ ಒರೆಸ್ತಾ ಇರ್ತಾಳೆ. ಆವಾಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಮೀನಾ ಸೂರ್ಯ ಸೂರ್ಯನನ್ನು ಕೋಪದಿಂದ ಗುರಾಯಿಸ್ತಾ ಇರ್ತಾಳೆ. ನೀರು ನೀರು ಅಂತ ಹೇಳಿ ಸೂರ್ಯ ನೀರು ಕುಡಿಲಿಕ್ಕೆ ಹೋಗ್ತಾನೆ. ನೀರು ಕುಡಿಯುವಾಗ ಅಲ್ಲೊಂದು ಚಾಕು ಇರುತ್ತೆ, ಅದನ್ನು ಮೀನಾ ಹೀಗೆ ಎತ್ಕೊಳ್ತಾಳೆ. ಆಗ ಸೂರ್ಯ ಬೊಬ್ಬೆ ಹಾಕ್ತಾನೆ, ಮರ್ಡ್ರು ಮರ್ಡ್ರು ಅಂತ ಹೇಳಿ. ಆಗ ಸೂರ್ಯ ನಗಾಡ್ಕೊಂಡೆ, ಓಹೋ ಎತ್ತಿಡಕ್ಕೆ ಬಂದ್ಯಾ, ನಾನು ನನ್ನನ್ನೇ ಮರ್ಡರ್ ಮಾಡಲಿಕ್ಕೆ ಬಂದ್ಯಾ ಅಂತ ಎಣಿಸಿದಂತ ಹೇಳಿ. ಆಗಲೂ ಕೂಡ ಕೋಪದಿಂದ ಇರ್ತಾಳೆ ಮೀನಾ. ಮೀನಾ ಸೂರ್ಯನನ್ನೇ ದುರ್ಗುಟ್ಟಿ ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಂಗೆಲ್ಲ ಕೋಪದಿಂದ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಆಯ್ತಾ ಅಂತ ಕೇಳ್ತಾನೆ.
ಆಗ ಸೂರ್ಯ ಹೇಳ್ತಾನೆ, ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದಕ್ಕೂ ವ್ಯತ್ಯಾಸ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ಹಂಗೆಲ್ಲ ನೀನು ನನ್ನನ್ನು ಕೊಲ್ಲೋ ಹಾಗಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನನಿಗೆ ಸಿಟ್ಟು ಬಂದು, ಯಾರಯ್ಯ ಯಾರಯ್ಯ ನಿನ್ನನ್ನು ಕೊಲ್ಲೋಕೆ ಬಂದದಂತ ಹೇಳಿ ಮೀನಾ ಜೋರಾಗಿ ಮಾತಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನೆ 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 ಅಂತ ಹೇಳಿ ಕೊಲ್ಲೋ ಕಾಳಿ, ಕೊಲ್ಲೋ ದುರ್ಗಾ, ಕೊಲ್ಲೋ ಶ್ರೀ ದುರ್ಗ ಏನೇನೆಲ್ಲ ಹೇಳ್ತಾನೆ ಸೂರ್ಯ. ಶ್ರೀ ದುರ್ಗಾ ಪರಮೇಶ್ವರ ಥರ ಚಾಕಿಟ್ಕೊಂಡು ನಿಂತ್ಕೊಂಡು ಬಿಟ್ಟಿಯಲ್ಲ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಬೈಗಳು ಬಂತು, ಬಾಯ್ ಬಾಯ್ ಬಂದಂತೆ ಆಯಿತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಕಡೆ ಮನೋಜ್ ರೋಹಿಣಿಯ ಸೀರೆಯನ್ನು ಇಟ್ಕೊಂಡು ಆಚೆ ಈಚೆ ಹೋಗ್ತಾ ಇರ್ತಾನೆ. ಆಗ ರೋಹಿಣಿ ಹತ್ರ ಹೇಳ್ತಾನೆ ಮನೋಜ್, ರೋಹಿಣಿ ರೋಹಿಣಿ ನಾನು ನಿನ್ನ ಹತ್ರ ಏನೋ ಕೇಳಬೇಕು. ಏನು ಅಂತ ಹೇಳ್ತಾಳೆ ರೋಹಿಣಿ. ಸೀರೆ ಬೇಕಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ ಚೀಚಿ. ಆಗ ರೋಹಿಣಿ ಹೇಳ್ತಾಳೆ, ಚೀಚಿ ಅಂದ್ಕೊಂಡು ಅಂದ್ಕೊಂಡಿರೋದನ್ನೇ ನೀವು ಇಟ್ಕೊಂಡಿರೋದು ಅಂತ ಹೇಳಿ ಬಿಡಿ ನನ್ನನ್ನು ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಬಿಡೋಕ್ಕಲ್ಲ ನಿನ್ನನ್ನು ಇಟ್ಕೊಂಡಿರೋದು, ಮತ್ತೆ ಏನಕ್ಕೆ ಅಂತ ಹೇಳಿ ರೋಹಿಣಿ ಕೋಪಗೊಳ್ತಾಳೆ ಮನೋಜ್ನ ಮೇಲೆ. ಬಿಡಿ ನನ್ನನ್ನು ಅಂತ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ನೋಡು ರೋಹಿಣಿ, ನೀನು ನನ್ನ ಹತ್ರ ಹಾಗೆಲ್ಲ ಕೋಪ ಮಾಡ್ಕೊಳ್ಬಾರ್ದು ಅಂತ ಹೇಳಿ. ಅಷ್ಟೊತ್ತಿಗೆ ಸೂರ್ಯ ಮಧ್ಯೆ ಮಾತಾಡಿ, ಅಂದರೆ ಸೂರ್ಯ ಮತ್ತು ಮೀನಾ ಮಾತಾಡ್ತಾ ಇರ್ತಾರೆ. ಮೀನನ ಹತ್ರ ಹೇಳ್ತಾನೆ, ಕೋಪ ಅನ್ನೋದು ದೋಸೆ ಥರ ಇರಬೇಕು, ಬಿಸಿ ಬಿಸಿದ್ದಾಗಲೇ ರುಚಿ, ಆರೋದ ನಂತರ ತಿನ್ನಲಿಕ್ಕೆ ಆಗೋದಿಲ್ಲ, ಆ ಥರ ಎಲ್ಲ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಆಗಿದ್ದಕ್ಕೆಲ್ಲ ಸಾರಿ ಹೇಳಿಬಿಟ್ಟು ಸುಮ್ಮನೆ ರಾಜಿ ಆಗಿಬಿಡು ನನ್ನ ಹತ್ರ ಆಯ್ತಾ ಅಂತ ಹೇಳಿ. ಆಗ ಮೀನಾ ಮಾತಾಡಿ, ನಾನು ಸಾರಿ ಕೇಳಬೇಕಾ ನಿಮ್ಮ ಹತ್ರ ಅಂತ ಹೇಳಿ ಮೀನಾ ಸೂರ್ಯನ ಮೇಲೆ ಕೋಪಗೊಳ್ತಾಳೆ. ಇನ್ನೊಂದು ಕಡೆ ರವಿ ಶ್ರುತಿ ಕೂಡ ಕೋಪಗೊಂಡಿರ್ತಾರೆ. ಆಗ ರವಿ ಹೇಳ್ತಾನೆ, ಏನು ಬೇಕಾಗಿಲ್ಲ, ನಾನೇ ಕೇಳ್ತೇನೆ ನಿನ್ನ ಹತ್ರ ಸಾರಿ ಅಂತ ಹೇಳಿ. ಆಗ ಶ್ರುತಿ ಹೇಳ್ತಾಳೆ, ಏನು ಬೇಕಾಗಿಲ್ಲ ನೀನು ಸಾರಿ ಕೇಳೋದು ಅಂತ ಹೇಳಿ ಹೇಳ್ತಾಳೆ. ಆಗ ಶ್ರುತಿ ರವಿ ಮೇಲೆ ಕೋಪಗೊಂಡು ನಿನ್ನ ಅರ್ಧ ಗಡ್ಡ ಬೋಳಿಸ್ಬಿಡ್ತೇನೆ ಅಂತ ಹೇಳ್ತಾಳೆ. ಆಗ ರವಿ ಗಡ್ಡದ ಮೇಲೆ ಕೈ ಇಡ್ತಾನೆ. ಮತ್ತೆ ಶ್ರುತಿ ಹೇಳ್ತಾಳೆ, ನಿನ್ನ ಅರ್ಧ ರೆಪ್ಪೆ ಕಿತ್ತಾಕ್ಬಿಡ್ತೇನೆ ಅಂತೇಳಿ. ಆಗ ರವಿ ಮತ್ತೆ ಕಣ್ಣಿನ ರೆಪ್ಪೆ ಮೇಲೆ ಕೈ ಇಡ್ತಾನೆ. ಆಗ ಶ್ರುತಿ ಮತ್ತೆ ರವಿಗೆ ಹೇಳ್ತಾಳೆ, ನಿನ್ನ ಅರ್ಧ ಕೂದಲನ್ನು ಕತ್ತರಿಸ್ಬಿಡ್ತೇನೆ ಅಂತ ಹೇಳಿ. ಬಾಸ್ ನಿನ್ನ ಮುಖ ನೋಡೋಕ್ಕಾಗದೆ ಹೋಗು ಅಡುಗೆ ಮನೆಗೆ ಅಂತ ಹೇಳಿ ಬೈದು ಬಿಡಬೇಕು ಅಂತ ಹೇಳಿ ರವಿಗೆ ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಶ್ರುತಿ ಹಂಗೆಲ್ಲ ಬೈಬೇಡ, ಬೇಜಾರಾಗುತ್ತೆ ಅಂತ ಹೇಳಿ ರವಿ ಶ್ರುತಿ ಹತ್ರ ಹೇಳ್ತಾನೆ. ರವಿ ತುಂಬ ರಾಗದಿಂದ ಹೇಳ್ತಾನೆ, ನಾನೇ ಸಾರಿ ಕೇಳ್ತಾ ಇದ್ದೇನಲ್ಲ ಚಿನ್ನು ಅಂತ ಹೇಳಿ. ಆಗ ಶ್ರುತಿ ಹೇಳ್ತಾಳೆ, ಚಿನ್ನುನಾ, ನೀನು ನನಗೆ ಹೇಳ್ತಿದ್ಯಾ ಅಥವಾ ಯಾವಳು ನೆನೆಸ್ಕೊಂಡು ಚಿನ್ನು ಅಂತ ಹೇಳ್ತಾ ಇದ್ದೀಯಾ ಅಂತ ಹೇಳಿ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅಯ್ಯಯ್ಯಯ್ಯೋ, ಗಂಡನ ಮೇಲೆ ಅನುಮಾನ ಪಟ್ಟರೆ ಆ ಶಿವ ಕಣ್ ಕಿತ್ಕೊಳ್ತಾನೆ ಅಂತ ಹೇಳಿ. ಆಗ ಶ್ರುತಿ ಹೇಳ್ತಾಳೆ, ಅವನಿಗೆ ಶಿವನಿಗೆ ಅವನಿಗೆ ಅಂದರೆ ಶಿವನಿಗೆ ಮೂರು ಕಣ್ಣಿದೆ, ಮತ್ತೆ ನನ್ನ ಕಣ್ಣು ಕೂಡ ಬೇಕಾ ಅಂತ ಹೇಳಿ ಹೇಳ್ತಾಳೆ. ಆಗ ರವಿ ತುಂಬ ನಾಜೂಕಾಗಿ ಹೇಳ್ತಾನೆ, ಶ್ರುತಿ ಸಾರಿ ಕೇಳಿದ್ನಲ್ಲ, ಕ್ಷಮಿಸ್ಬಿಡು.
ಇನ್ನೊಂದು ಕಡೆ ಮನೋಜ್ ರೋಹಿಣಿ ಹತ್ರ ಕ್ಷಮೆಯನ್ನು ಕೇಳ್ತಾನೆ. ಆಗ ಆಗಲ್ಲ ಆಗಲ್ಲ ಅಂತೇಳಿ ರೋಹಿಣಿ ಹೇಳ್ತಾಳೆ. ನಾನು ನಿಮ್ಮನ್ನು ಕ್ಷಮಿಸಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಕ್ಷಮಿಸಲ್ವಾ? ಹಲೋ, ನಾನು ಐದು ಡಿಗ್ರಿ ಫೇಮಸ್ ಬಿಸ್ನೆಸ್ ಮ್ಯಾನ್, ನಾನು ನಿನ್ನ ಹತ್ರ ಸಾರಿ ಕೇಳ್ತಾ ಇರೋದು eight hotel of code word ಏನೋ ಹೇಳ್ತಾನೆ ಅವನು, ಗೊತ್ತಾ ಅಂತ ಹೇಳ್ತಾ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದಕ್ಕೆ ನಾನೇನು ಮಾಡಬೇಕು? ಆಗ ಮನೋಜ್ ಹೇಳ್ತಾನೆ, ನನ್ನನ್ನು ತಪ್ಕೊಂಡು ಒಂದೇ ಒಂದು ಮುತ್ತು ಕೊಡಬೇಕು. ಆಗ ರೋಹಿಣಿ ಹೇಳ್ತಾಳೆ, ನಾನಾ ಅಂತ ಹೇಳಿ. ಇನ್ನೊಂದು ಜೋಡಿ ಅಂದರೆ ಸೂರ್ಯ ಮತ್ತು ಮೀನಾ ಅದೇ ಸಂಭಾಷಣೆಯಲ್ಲಿರುವಾಗ ಸೂರ್ಯ ಹೇಳ್ತಾನೆ, ನೀನು ಕೊಡೋಕ್ಕಾಗದೆ ಯಶವಂತಪುರದ ಮುನಿಯಮ್ಮ ಕೊಡೋಕ್ಕಾಗುತ್ತಾ ಅಂತ ಹೇಳ್ತಾನೆ. ಆಗ ಸೂರ್ಯ ಜೋರು ಜೋರಾಗಿ ಮೀನಾ ಹತ್ರ ಹೇಳ್ತಾನೆ, ಕೊಡೆ ಕೊಡೆ ಸುಮ್ಮನೆ ಅಂತೇಳಿ. ಮತ್ತೊಂದು ಕಡೆ ಇನ್ನೊಂದು ಜೋಡಿ ಕೂಡ ಅದೇ ಸಂಭಾಷಣೆಯಲ್ಲಿ ಇರ್ತಾರೆ, ಅಂದರೆ ರವಿ ಮತ್ತು ಶ್ರುತಿ. ಆಗ ಶ್ರುತಿ ಹೇಳ್ತಾನೆ, ಮುತ್ತ ಮುತ್ತು ಬೇರೆ ಬೇಕಾ ನಿನಗೆ ಅಂತ ಹೇಳಿ ಶ್ರುತಿ ರವಿ ಹತ್ರ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಒಂದೇ ಒಂದು ಕೊಡೆ ಪ್ಲೀಸ್ ಅಂತ ಹೇಳಿ. ಆಗ ಶ್ರುತಿ ರವಿಗೆ ಹೇಳ್ತಾಳೆ, ತೆಂಗಿನ ಮರ ತೆಂಗಿನ ಮರ ಬೆಳೆದ್ಕೊಂಡ ಹಾಗೆ ಬೆಳೆದ್ಕೊಂಡು ಬಿಟ್ಟಿದ್ಯಲ್ವೋ, ನಾನು ನಿನಗೆ ಮುತ್ತು ಕೊಡಬೇಕಾದ್ರೆ ಏಣಿ ಹಾಕ್ಕೊಂಡೇ ಕೊಡಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ, ಯವ್ವಾ ನಿಂತವ ಹೇಗೆ ಗಿಚ್ಚು ತಗೊಳ್ಬೇಕು ನನಗೂ ಗೊತ್ತದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅದು ಹೇಗೆ ತಗೊಳ್ತೀರಾ ನೋಡೇ ಬಿಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಈ ಮೂರೂ ಜೋಡಿಗಳು ಪ್ರಣಯದಲ್ಲಿ ರೊಮ್ಯಾನ್ಸ್ ಆಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಂದರೆ ರೊಮ್ಯಾನ್ಸ್ ಮಾಡುವಾಗಲೇ ಈ ಸೂರ್ಯ ಅಡಿಗೆ ಮನೆಗೆ ಬಂದು ಅಲ್ಲಿ ಇಟ್ಟಂತಹ ಟೊಮೆಟೊ, ನೀರುಳ್ಳಿ ಎಲ್ಲವನ್ನು ಕೆಳಗೆ ಬೀಳಿಸ್ತಾನೆ. ಅದನ್ನು ಹೆಕ್ಕಲಿಕ್ಕೆ ಅಂತ ಹೇಳಿ ಮೀನಾ ಹೆಕ್ತಾ ಇರ್ತಾಳೆ. ಹೀಗೆ ರೊಮ್ಯಾನ್ಸ್ ಮಾಡುತ್ತಾ ಅವರವರ ಗಂಡಂದಿಗೆ ಗಂಡಂದಿರಿಗೆ ಅವರವರ ಮುತ್ತನ್ನು ಕೊಟ್ಟೇ ಬಿಡ್ತಾರೆ. ಮತ್ತೊಂದು ಕಡೆ ವಿಶಾಲಾಕ್ಷಮ್ಮ ಬ ಒಂದು ಮನೆ ಒಂದು ಮದುವೆ ಮನೆದು ಡೆಕೋರೇಷನ್ ಎಲ್ಲ ಒಪ್ಪಿಕೊಂಡಿರ್ತಾರೆ ನೋಡಿ, ಅಲ್ಲಿಗೆ ಬಂದಿರ್ತಾರೆ. ಈ ಮೀನಾ ಕಾರಿಗೆಲ್ಲ ಡೆಕೋರೇಷನ್ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ಈ ವಿಶಾಲಾಕ್ಷಮ್ಮ ನೋಡ್ತಾ ಇರ್ತಾಳೆ. ಕಾರಿಗೆಲ್ಲ ಡೆಕೋರೇಷನ್ ಮಾಡಿದ ನಂತರ ಮೀನನ ಹತ್ರ ಇದ್ದಂಥ ಒಬ್ಬರು ಹೆಂಗಸು ಹೇಳ್ತಾರೆ, ಮೀನಾ ಇನ್ನಷ್ಟು ಹೂ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಬೇಡ ಅಕ್ಕ, ಜಾಸ್ತಿ ಹೂ ಇಟ್ಟರೆ ಜಾತ್ರೆಗೆ ಇಟ್ಟಂಗೆ ಇರುತ್ತೆ, ಇವಾಗ ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ವಿಶಾಲಾಕ್ಷಮ್ಮ ನೋಡ್ತಾ ಇರ್ತಾರೆ. ವಿಶಾಲಾಕ್ಷಮ್ಮ ಅವರ ಬಾಯ್ಸ್ ಹತ್ರ ಹೇಳ್ತಾಳೆ, ಬಾಯ್ಸ್ ಚೆನ್ನಾಗಿ ನೆನಪಿಟ್ಕೊಳ್ಳಿ, ನಿನ್ನೆ ಮೊನ್ನೆ ಬೆಳೆದಂಥ ಪೈರು ನನ್ನನ್ನೇ ನೋಡಿ ನಗ್ತಾ ಇದೆ, ಅದನ್ನು ಕಟ್ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿ ಅವಳ ಕಡೆಯವರ ಹತ್ರ ಹೇಳ್ತಾ ಇರ್ತಾಳೆ. ಆಗ ವಿಶಾಲಾಕ್ಷಮ್ಮ ಅವರ ಇಬ್ಬರು ಹುಡುಗರನ್ನು ಮುಂದೆ ಕಳಿಸಿ ಹೇಳ್ ಅವರಿಬ್ಬರನ್ನು ಮಾತಾಡಿಸ್ಲಿಕ್ಕೆ ಹೇಳ್ತಾಳೆ. ಅಂದರೆ ಕಾ ಕಾರಿದು ಡೆಕೋರೇಷನ್ ಎಲ್ಲ ಮೀನಾ ಮಾಡಿರ್ತಾಳೆ. ಆಗ ಒಬ್ಬರು ಹೇಳ್ತಾರೆ, ವಿಶಾಲಾಕ್ಷಮ್ಮನ ಇಬ್ಬರು ಕಡೆಯವರು, ಒಬ್ಬ ಹೇಳ್ತಾನೆ, ಸರ್ ಏನಿದು ಕಾರಿದೆಲ್ಲ ಡೆಕೋರೇಷನ್ ಮಾಡಿದ್ದೀರಾ ಅಂತೇಳಿ. ಆಗ ಒಬ್ಬ ಹೇಳ್ತಾನೆ, ಏನು ಡೆಕೋರೇಷನ್ ಇದು, ಎರಡು ಹೂವು ಹಾಕಿದರೆ ಡೆಕೋರೇಷನ್ ಅಂತ ಆಗುತ್ತಾ? ಅದನ್ನು ಮೀನಾ ಕೇಳಿಸ್ತಾಳೆ. ಆಗ ಒಬ್ಬ ಹೇಳ್ತಾನೆ, ಅಲಂಕಾರ ಅಂದರೆ ತೇರಿನ ಥರ ಇರಬೇಕು, ಮುನ್ಸಿಪಾಲ್ಟಿ ವ್ಯಾನ್ ಥರ ಅಲ್ಲ ಅಂತ ಹೇಳಿ ಹೇಳ್ತಾನೆ. ಚೆನ್ನಾಗಿ ಮಾಡಿದ್ದೇನಲ್ಲ ಸರ್ ಅಂತ ಹೇಳ್ತಾನೆ ಒಬ್ಬ. ಆಗ ಅವನ ಇನ್ನೊಬ್ಬ ಹೇಳ್ತಾನೆ, ಏನ್ರಿ ಈ ಥರ ಮಾಡಿ ನನಗೆ ಹೇಳ್ತೀಯಾ ಅಂತ ಹೇಳಿ ಇನ್ನೊಬ್ಬ ಹೇಳ್ತಾನೆ.
ಇದರಲ್ಲಿ ಕೂಡ ದುಡ್ಡು ಹೊಡಿಬೇಕಂತ ನೋಡ್ತಾ ಇದ್ದೀರಾ ಅಂತ ಹೇಳಿ ಇನ್ನೊಬ್ಬ ಹೇಳ್ತಾನೆ. ಕಾರ್ಗೆ ಡೆಕೋರೇಷನ್ ಮಾಡಿದ್ದನ್ನು ಎಲ್ಲ ತೆಗೆದು ಆಚೆ ಬಿಸಾಡ್ತಾರೆ. ಆಗ ಮೀನಾ ಬರ್ತಾಳೆ, ಬೇಡ ಕೈ ಮುಗಿದು ಕೇಳ್ಕೊಳ್ತೇನೆ, ಹಾಗೆಲ್ಲ ಮಾಡಬೇಡಿ ಮಾಡಬೇಡಿ ಅಂತ ಹೇಳಿ ಅಂಗಲಾಚಿ ಬೇಡಿಕೊಳ್ತಾಳೆ. ಮೀನಾ ಜೋರಾಗಿ ಕೂಗ್ತಾ ಇರ್ತಾಳೆ. ಇಲ್ಲಿ ವಿಶಾಲಾಕ್ಷ ವಿಶಾಲಾಕ್ಷಮ್ಮ ಚೆನ್ನಾಗಿ ನಗರ್ತಾ ಇರ್ತಾಳೆ. ಆಗ ಮೀನನ ಕಡೆ ಹೆಂಗಸೊಬ್ರು ಬರ್ತಾರೆ. ಮೀನಾ ಈಗ ಏನು ಮಾಡೋದಮ್ಮ, ನಾವೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ಬಿಟ್ಟಿದ್ದೇವೆ, ಇದನ್ನೆಲ್ಲ ಹಾಳು ಮಾಡಿಬಿಟ್ರಲ್ಲ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಮ್ಮನ ಕಡೆಯವನು ಹೇಳ್ತಾನೆ, ಅಕ್ಕೋ ಅಕ್ಕೋ ಯಾಕೆ ಈಗ ನಗಾಡ್ತಾ ಇದ್ದೀಯ, ನಾವಿನ್ನೂ ಗಲಾಟೆನೇ ಮಾಡಿಲ್ಲ ಅಂತ ಹೇಳಿ ಹೇಳ್ ಹೇಳ್ತಾನೆ. ಆಗ ವಿಶಾಲಾಕ್ಷಮ್ಮ ಹಾಂ ಹಾಂ ಅಂತ ಹೇಳಿ, ಅಂದರೆ ಅವಳು ಕನಸನ್ನು ಕಂಡು ಕಂಡಿರುವಂಥದ್ದು ಆ ಥರ ಆದರೆ ಹೇಗಿರುತ್ತೆ ಅಂತ ಹೇಳಿ. ಆಗ ವಿಶಾಲಾಕ್ಷಮ್ಮ ಹೇಳ್ತಾಳೆ, ಕನಸೇ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಳೆ. ಇನ್ನು ಲೈವ್ ಹೆಂಗಿರ್ಬೋದು ಅಂತ ಹೇಳಿ ವಿಶಾಲಾಕ್ಷಮ್ಮ ಹೇಳ್ತಾಳೆ, ಹೋಗ್ರೋ ಹೋಗ್ರೋ ಅಂತ ಹೇಳಿ ಹೇಳ್ತಾಳೆ ಅವರ ಹತ್ರ. ಆಗ ವಿಶಾಲಾಕ್ಷಮ್ಮನ ಇಬ್ಬರು ಹುಡುಗರು ಮಾತಾಡ್ತಾ ಇರ್ತಾರೆ. ಒಬ್ಬ ಹೇಳ್ತಾನೆ, ನಾನು ಯಾರು ಗೊತ್ತಾ, ಹುಡುಗನ ಕಡೆಯವನು, ಕಾರನ್ನು ಇಷ್ಟು ಹೀಗೆಲ್ಲ ಗಲೀಜು ಮಾಡಿ ಡೆಕೋರೇಷನ್ ಮಾಡಿದ್ರಲ್ಲ ಅಂತ ಹೇಳಿ. ಆಗ ಇನ್ನೊಬ್ಬ ಹೇಳ್ತಾನೆ, ನಾನು ಕೂಡ ಹುಡುಗನ ಕಡೆಯವನೇ ಅಂತ ಹೇಳಿ. ಆಗ ಇಬ್ಬರಲ್ಲಿದ್ದ ಒಬ್ಬ ಹುಡುಗ ಹೇಳ್ತಾನೆ, ನೀನು ಹುಡುಗಿ ಮನೆಯವನು ಕಡ್ ಕಣೋ ಅಂತ ಹೇಳಿ. ಅದನ್ನೆಲ್ಲ ಮೀನಾ ನೋಡ್ತಾ ಇರ್ತಾಳೆ. ಆಗ ಮೀನನ ಕಡೆಯಲ್ಲಿರುವ ಒಂದು ಹೆಂಗಸು ಹೇಳ್ತಾಳೆ, ಮೀನಾ ಯಾರಿವನು, ಹುಡುಗಿ ಕಡೆ ಹುಡುಗ ಕಡೆ ಅಂತ ಹೇಳಿ ಕಿತ್ತಾಡ್ಕೊಂಡಿದ್ದಾರೆ. ಆಗ ಅವರಿಬ್ಬರಲ್ಲಿ ಮತ್ತೆ ಸಂಭಾಷಣೆ ಮುಂದುವರಿತಾ ಇರ್ತದೆ. ಆಗ ಒಬ್ಬ ಹೇಳ್ತಾನೆ, ಕಾರ್ ಚೆನ್ನಾಗಿದೆ, ಆದರೆ ಕಾರ್ಗೆ ಮಾಡಿರುವ ಡೆಕೋರೇಷನ್ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಬ್ಬ ಹೇಳ್ತಾನೆ, ಚೆನ್ನಾಗಿದೆ ಅಲ್ಲ, ಏನಾಗಿದೆ ಅಂತ ಹೇಳಿ. ಆಗ ಇನ್ನೊಬ್ಬ ಮತ್ತೊಬ್ಬ ಹೇಳ್ತಾನೆ, ಚೆನ್ನಾಗಿಲ್ಲ, ನೀನು ಮಾಡಿರೋ ಡೆಕೋರೇಷನ್ ನನಗೆ ಸ್ವಲ್ಪನೂ ಚೆನ್ನಾಗಿಲ್ಲ, ಇದನ್ನು ಮುಟ್ಟಿ ನೋಡುವ ಅಂತ ಹೇಳಿ ಒಬ್ಬ ಇನ್ನೊಬ್ಬನಿಗೆ ಆವಾಜ್ ಹಾಕ್ತಾನೆ. ಆಗ ಅದರಲ್ಲಿದ್ದ ಒಬ್ಬ ಎಲ್ಲವನ್ನು ಒದ್ದು ಕೆಳಗಡೆ ಹಾಕ್ತಾ ಇರ್ತಾನೆ. ಆಗ ಮೀನಾ ಆ ಹೆಂಗಸರ ಹತ್ರ ಎಲ್ಲ ಹೇಳ್ತಾಳೆ, ಅಕ್ಕ ಇದೆಲ್ಲ ಬಿಟ್ಟು ಎಲ್ಲರೂ ನನ್ನ ಜೊತೆ ಒಂದು ನಿಮಿಷ ನನ್ನ ಜೊತೆ ಎಲ್ಲರೂ ಬನ್ನಿ ಅಂತ ಹೇಳಿ ಮೀನಾ ಆ ಹೆಂಗಸರನ್ನೆಲ್ಲ ಕರ್ಕೊಂಡು ಬರ್ತಾಳೆ. ಆಗ ಮೀನಾ ಮತ್ತು ಅವರ ಕಡೆಯವರು ಬಂದು ಅವರ ಎದುರಿಗೆ ನಿಲ್ ನಿಂತ್ಕೊಳ್ತಾರೆ. ಆಗ ಅವನು ಹೇಳ್ತಾನೆ, ಓಹೋ ನೀವೆಲ್ಲ ಬಂದುಬಿಟ್ರಾ, ಈಗ ಎಲ್ಲವನ್ನು ನಾನು ಕಿತ್ತು ಪೀಸ್ ಪೀಸ್ ಮಾಡ್ತೇನೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಾನು ನಿಮ್ಮನ್ನು ಪೀಸ್ ಪೀಸ್ ಮಾಡ್ತೇನೆ ಅಂತ ಹೇಳಿ ಮೀನಾ ಮೀನಾ ಮತ್ತು ಅವರ ಸಂಗಡಿಗರು ಎಲ್ಲರೂ ಪೊರಕೆಯಿಂದ ಅವರಿಗೆ ಸರಿಯಾಗಿ ಬಾರಿಸ್ತಾರೆ. ಇದನ್ನೆಲ್ಲ ವಿಶಾಲಾಕ್ಷಮ್ಮ ನೋಡ್ತಾ ಇರ್ತಾಳೆ. ನೋಡಿ ಅವಳಿಗೆ ತುಂಬ ಕೋಪ ಬರ್ತದೆ. ವಿಶಾಲಾಕ್ಷಮ್ಮನ ಕಡೆಯವರು ಚೆನ್ನಾಗಿ ಪೊರಕೆ ಸೇವೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ವೀಕ್ಷಕರೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಾನಲ್ಗೆ subscribe ಆಗದೇ ಇದ್ದವರು ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.